ತಾಯಂದಿರು ಕಡಿಮೆ ತೂಕದ ಮಗುವನ್ನ ಕಾಲಕಾಲಕ್ಕೆ ಆರೋಗ್ಯ ತಪಾಸಣೆ ಮಾಡಿಸಿ ಮಕ್ಕಳಿಗೆ ಚಿಕಿತ್ಸೆ ಕೊಡಿಸಬೇಕು ಎಂದು ಬೇಡರೆಡ್ಡಿಹಳ್ಳಿ ವೃತ್ತದ ಡಾಕ್ಟರ್ ಅನಿತಾ ಹೇಳಿದ್ದಾರೆ. ಅವರು ತಾಲೂಕಿನ ಮಿಟ್ಲಕಟ್ಟೆ ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ ಸ್ತನ್ಯಪಾನ ಸಪ್ತಾಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು.
ಎಲ್ಲ ಬಡ್ಕೋಬೇಕು ಆಸ್ಪತ್ರೆಗೆ ಹೆರಿಗೆ ಆಗಿದ ತಕ್ಷಣ, ಹಾಲು ಕೊಡ್ರಿ, ಹಾಲಿಗೆ ಕಚ್ಚಿಸ್ರಿ, ನಿಪ್ಪಲ್ ಕಚ್ಚಿಸ್ರಿ ಅಂತ. ದಿವಸಕ್ಕೆ ಎಷ್ಟ್ ಸರಿ ಹಾಲು ಕಚ್ಚಿಸ್ಬೇಕು, ಹಾಲು ಕುಡಿಸ್ಬೇಕು ಹೇಳ್ರಿ? ಎಷ್ಟ್ ಸರಿ ಕುಡಿಸ್ತೀರಾ ಹಾಲು ದಿವಸಕ್ಕೆ? 10ರಿಂದ 12 ಸರಿ ಕುಡಿಸ್ಬೇಕು. 6 ತಿಂಗಳವರೆಗೂ 10ರಿಂದ 12 ಸರಿ.
ತಾಯಿ ಎದೆ ಹಾಲಿನ ಮಹತ್ವವನ್ನ ಎಲ್ಲ ತಾಯಂದಿರು ತಿಳಿಯಬೇಕು. ಮಕ್ಕಳ ಅಂತರದ ಬಗ್ಗೆ ತಂದೆ ತಾಯಂದಿರು ಇಬ್ಬರು ವೈದ್ಯರ ಬಳಿ ಸಲಹೆ ಪಡೆದು ಮಕ್ಕಳ ಅಂತರದ ಬಗ್ಗೆ ತಿಳಿಯಬೇಕು. ಮಕ್ಕಳಿಗೆ ಉತ್ತಮ ಪೌಷ್ಟಿಕ ಆಹಾರ ಹಾಗೂ ಶುಚಿತ್ವವನ್ನ ಗುಣಮಟ್ಟದಿಂದ ಕಾಪಾಡಿಕೊಳ್ಳಬೇಕು. ಉಚಿತ ಚಿಕಿತ್ಸೆಗೆ ಎನ್ಆರ್ಸಿ ಕೇಂದ್ರಕ್ಕೆ ದಾಖಲಿಸಿ ತಾಯಿ ಮಗುವಿನ ಚಿಕಿತ್ಸೆ ಅಗತ್ಯವಾಗಿದೆ ಎಂದಿದ್ದಾರೆ. ಇದೇ ಸಂದರ್ಭದಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಜ್ಯೋತಿ, ಮಹಾದೇವಿ, ಲಕ್ಷ್ಮಿ, ಸಹಾಯಕಿ ಓಬಕ್ಕ, ಆಶಾ ಕಾರ್ಯಕರ್ತೆ ಅಂಜಿನಮ್ಮ, ಮಕ್ಕಳ ಪೋಷಕರು ಹಾಜರಿದ್ದರು.